ನಂಬರ್ ಇಲ್ಲ ನಂಬರ್. ಏನಂದಿನಿ ಅಂಬ ಯಾರು ವಿಜುಗೌಡ್ರು? ವಿಜುಗೌಡ್ರು ಯಾರು ಗೊತ್ತಿಲ್ರಿ ನಮ್ಗೆ. ಏನಂದ ಕೇಳು. ನೀನ್ ಗೊತ್ತದ ನೀ ಏನಂದಿ? ಯಾರು ವಿಜುಗೌಡ್ರು ನನಗೆ ಗೊತ್ತಿಲ್ರಿ ಅಂತ ಹೇಳಿದ್ರಿ, ಮತ್ತೇನಂದ್ರೆ ಯಾರು ವಿಜುಗೌಡ?
ಸಿಬ್ಬಂದಿ ನಾವು ಯಾರ ಗಾಡಿ ಅಂತೇಳಿ ಕೇಳಿದಾಗ ನಾ ವಿಜುಗೌಡ್ರ ಮಗ ರೀ ಅಂತೇಳಿ ರೀ ಯಾಕೆ ನನ್ನ ಮಗ ಮಾತಾಡ್ಯಾನ. ಅವ ಮಾತಾಡ್ಬೇಕಾದ್ರೆ ಇಲ್ಲ ನೀವು ಟೋಲ್ ಕಟ್ಟಿ ಹೋಗ್ರಿ ಅಂದ, ಇಲ್ಲ ಒಂದು ಹೊಸ ಗಾಡಿ ಅದ, ನಾ ಫಾಸ್ಟ್ಯಾಗ್ ಮಾಡಿಲ್ಲ, ಕ್ಯಾಶ್ ಕೊಡ್ತೀನಿ ಅಂತ ಕ್ಯಾಶ್ ಕೊಡ್ತೀನಿ ಅಂತ ಅನ್ನೋದ್ರಾಗ ಏ ಯಾರ್ದೇ ಗಾಡಿ ಇರ್ಲಕ್ಕ ನೀ ಕಟ್ಟಿ ಹೋಗ್ಲಿ ಅಂದ. ಅವ ಏಕವಚನದಾಗ ಮಾತಾಡ್ಯಾನ. ಏಕವಚನದಾಗ ಮಾತಾಡಿದ ನಂತರ ಇವನು ಒಂದು ಸ್ವಲ್ಪ ಯಾರಾದ್ರೂ ಸ್ವಾಭಾವಿಕ ಅದ, ಮಗನ ಮುಂದೆ ತಂದೆಗೆ ಬೈದ್ರೆ ಯಾರೂ ಅನ್ಸ್ಕೊಳಂಗಿಲ್ಲ.
ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ಒಂದು ದೃಶ್ಯವನ್ನ ಗಮನಿಸಿದ್ರಿ. ಆ ದೃಶ್ಯದ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿಡಿಯೋ ಇದು. ಸದ್ಯ ರಾಷ್ಟ್ರ ಮಟ್ಟದಲ್ಲಿ ವಿಪರೀತವಾದಂತಹ ಚರ್ಚೆ ಆಗ್ತಾ ಇದೆ. ದಿನಂಪ್ರತಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿ ಆಗ್ತಾ ಇದೆ. ಸುದ್ದಿ ಏನೋ ಆಗ್ತಾ ಇದೆ, ಆದ್ರೆ ಸುದ್ದಿ ಆಗ್ತಿರುವಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗ್ತಾ ಇಲ್ಲ. ಆ ವಿಚಾರವನ್ನು ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಇನ್ನೊಂದು ವಿಚಾರವನ್ನು ಪ್ರಸ್ತಾಪ ಮಾಡಬೇಕು. ನಮ್ಮ ದೇಶದಲ್ಲಿ ಒಂದು ವಿಶೇಷವಾದಂಥ ಕಾಯಿಲೆ ಇದೆ. ಅದನ್ನ ಅದರಲ್ಲೂ ವಿಶೇಷವಾಗಿ ಶ್ರೀಮಂತರಿಗೆ ಇರುವಂತಹ ಕಾಯಿಲೆ ಅದು V V I P syndrome ಅಂತ ಹೇಳಿ ಆ ಕಾಯಿಲೆಗೆ ನಾವು ಕರಿತೀವಿ. ರಾಜಕಾರಣಿಗಳು ಅಥವಾ ಅಧಿಕಾರಿಗಳು ಅಥವಾ ದೊಡ್ಡ ಉದ್ಯಮಿಗಳು ಅಥವಾ ಶ್ರೀಮಂತರ ಮಕ್ಕಳಾಗಬಿಟ್ಟಿದ್ರೆ ಈ ಮಕ್ಕಳ ಬಾಯಲ್ಲಿ ಯಾವಾಗ್ಲೂ ಕೂಡ ಬರುವಂತಹ ಮಾತೇನಪ್ಪ ಅಂದ್ರೆ, ನಾನ್ ಯಾರ ಮಗ ಗೊತ್ತಾ, ನನ್ನ ಅಪ್ಪ ಏನ್ ಮಾಡಿದ್ದಾರೆ ಗೊತ್ತಾ ಎನ್ನುವಂಥ ಮಾತು. ಈ ಮಕ್ಕಳಿಗೆ ಯಾವುದೇ ರೀತಿಯಲ್ಲೂ ಕೂಡ ತುಂಬಾ ಜನರಿಗೆ ಅವರದ್ದೇ ಆದಂಥ ವೈಯಕ್ತಿಕವಾದಂಥ ಐಡೆಂಟಿಟಿ ಇರೋದಿಲ್ಲ, ಅವರದ್ದೇ ಆದಂಥ ಸಾಧನೆ ಇರೋದಿಲ್ಲ, ತಲೆಯಲ್ಲಿ ನಾಲ್ಕು ಅಕ್ಷರವೂ ಕೂಡ ಇರೋದಿಲ್ಲ. ಅವರಪ್ಪ ಏನೋ ಸಾಧನೆ ಮಾಡಿರ್ತಾರೆ ಅಥವಾ ತಮ್ಮದೇ ಆದಂಥ ಶ್ರಮದಿಂದ ಒಂದು ಹುದ್ದೆಯನ್ನ ಅಲಂಕರಿಸಿರ್ತಾರೆ ಅಥವಾ ರಾಜಕಾರಣಿಗಳಾಗಿರ್ತಾರೆ ಅಥವಾ ಇನ್ನೇನೋ ಆಗಿದ್ರೆ ಸಾಕು, ಇವರು ಅಪ್ಪನ ಹೆಸರನ್ನ ಇಟ್ಕೊಂಡು ಮಾಡಬಾರ್ದೆಲ್ಲವನ್ನೂ ಕೂಡ ಮಾಡ್ತಿರ್ತಾರೆ. ತಲೆಯೊಳಗಡೆ ಒಂದು ಸಿಂಡ್ರೋಮ್ ಕುತ್ಕೊಂಡಿರುತ್ತೆ, ನಾವು ಶ್ರೀಮಂತರ ಮಕ್ಕಳು, ರಾಜಕಾರಣಿಗಳ ಮಕ್ಕಳು, ಅಧಿಕಾರಿಗಳ ಮಕ್ಕಳು, ನಾವು ಏನು ಬೇಕಾದ್ರೂ ಮಾಡಬಹುದು ಅಂತ ಹೇಳಿ. ಇವರ ಸಾಧನೆ ಶೂನ್ಯ, ವೈಯಕ್ತಿಕವಾದಂಥ ಐಡೆಂಟಿಟಿ ಏನು ಅಂದ್ರೆ ಏನೂ ಕೂಡ ಇರೋದಿಲ್ಲ. ಆದ್ರೆ ಹೋದಲ್ಲಿ ಬಂದಲ್ಲಿ ನಾನ್ ಯಾರು ಗೊತ್ತಾ ಎನ್ನುವಂಥ ಮಾತು ಇವರ ಬಾಯಿಂದ ಬರ್ತಾ ಇರುತ್ತೆ.
ಮಾಡಬಾರದಂತ ಕೃತ್ಯವನ್ನ ಇವರು ಅದೇ ಹೆಸರಿನಿಂದ ಎಸಗ್ತಾನೆ ಇರ್ತಾರೆ. ಬೇಕಾದಷ್ಟು ಉದಾಹರಣೆಯನ್ನ ಇಲ್ಲಿವರೆಗೆ ಗಮನಿಸಿದ್ದೇವೆ. ಇದೀಗ ಮತ್ತೊಂದು ಹೊಸ ಉದಾಹರಣೆ ಅಥವಾ ಮತ್ತೊಂದು ಹೊಸ ವಿಚಾರ ಇದೀಗ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಆರಂಭದ ವಿಡಿಯೋ ವಿಚಾರಕ್ಕೆ ಬರೋಣ. ಆ ವಿಡಿಯೋದಲ್ಲಿ ಕಾಣಿಸಿಕೊಂಡಂತಹ ವ್ಯಕ್ತಿ ನಾಚಿಕೆ ಮಾನ ಮರ್ಯಾದೆ ಇಲ್ಲದಂತಹ ಓರ್ವ ವ್ಯಕ್ತಿ, viju gowda patil ಎನ್ನುವಂತ ರಾಜಕಾರಣಿಯ ಮಗ. viju gowda patil ಯಾರು ಅಂದ್ರೆ ಸದ್ಯ ಬಿಜೆಪಿಯ ಅತ್ಯಂತ ಪ್ರಮುಖ ನಾಯಕ, ವಿಜಯಪುರ ಭಾಗದಲ್ಲಿ ತನ್ನದೇ ಆದಂತಹ ಶಕ್ತಿಯನ್ನ ಹೊಂದಿರುವಂತ ನಾಯಕ viju gowda patil. ಆ viju gowda patil ಮಾಜಿ ಶಾಸಕರು ಕೂಡ ಹೌದು. ಈ ವಿಜುಗೌಡ ಪಾಟೀಲ್ರ ಮಗ ಸಮರ್ಥ ಗೌಡ ಅಂತ ಹೇಳಿ ಈತ ಏನ್ ಮಾಡ್ತಾನೆ ಅಂದ್ರೆ ತನ್ನ ಹೊಸದಾಗಿರುವಂತ ತಾರ್ ಕಾರಿನಲ್ಲಿ ವಿಜಯಪುರದಿಂದ ಸಿಂದಗಿಯ ಕಡೆಗೆ ಹೋಗ್ತಾ ಇರ್ತಾನೆ. ಮಧ್ಯದಲ್ಲಿ ಕನ್ನೊಳ್ಳಿ ಎನ್ನುವಂತ ಒಂದು ಭಾಗದಲ್ಲಿ ಟೋಲ್ ಸಿಗುತ್ತೆ. ಆ ಟೋಲ್ ಹತ್ರ ಬರ್ತಾ ಇದ್ದ ಹಾಗೆ ಟೋಲ್ ಸಿಬ್ಬಂದಿ ಕೇಳ್ತಾರೆ, ಟೋಲ್ ಕೊಡಿ ಎನ್ನುವ ರೀತಿಯಲ್ಲಿ ಎಲ್ರಿಗೂ ಹೇಗೆ ಕೇಳ್ತಾರೆ ಅದೇ ರೀತಿಯಾಗಿ ಕೇಳ್ತಾರೆ. ಆಗ ಆತ ಏನ್ ಹೇಳ್ತಾನೆ, ನಾನ್ ಯಾರ ಮಗ ಗೊತ್ತಾ ಅಂತ ಹೇಳಿ. ಹಾಗೆ ಈ ಟೋಲ್ ಸಿಬ್ಬಂದಿ ಹೇಳ್ತಾರೆ, ಇಲ್ಲ ನನಗೆ ಯಾರು ಅಂತ ಗೊತ್ತಿಲ್ಲ ಅಂತ. ಆಗ ಆತನ ಕಡೆಯಿಂದ ಉತ್ತರ ಬರುತ್ತೆ, ನಾನು viju gowda patil ಮಗ ಎನ್ನುವ ರೀತಿಯಲ್ಲಿ. ಯಾರು ನಂಗೆ ಗೊತ್ತಿಲ್ಲ viju gowda patil ಯಾರ ಮಗ ಆದ್ರೇನು, ನೀವು ಟೋಲ್ ಕಟ್ ಹೋಗಿ, ನಾನು ಎಲ್ಲರ ಹತ್ರ ಕೇಳ್ತೀನಿ, ಅದೇ ರೀತಿಯಾಗಿ ನಿಮ್ಮ ಹತ್ರ ಕೇಳ್ತೀನಿ ಅಂತ ಹೇಳಿ. ನಾವು ಈ ಸಂದರ್ಭದಲ್ಲಿ ಟೋಲ್ ಸಿಬ್ಬಂದಿಗೆ ಶಹಬಾಷ್ಗಿರಿಯನ್ನ ಹೇಳಲೇಬೇಕು. ನೀವು ಯಾರಾದ್ರೆ ನನಗೇನು, ನೀವು ಟೋಲ್ ಕಟ್ಟಿ ಎನ್ನುವಂತ ಒಂದು ಮಾತು ಬಂತಲ್ಲ, ಅದು ಪ್ರಶಂಸೆಗೆ ಅರ್ಹವಾದಂತ ಮಾತು. ಆ ಮಾತು ಬರ್ತಾ ಇದ್ದ ಹಾಗೆ ಆ ಕಡೆಯಿಂದ viju gowda patil ಮಗ ಸಮರ್ಥ ಗೌಡನಿಗೆ ಕೆಳಗಿಂದ ಮೇಲ್ಗಡೆವರೆಗೂ ಕೂಡ ಉರಿಯೋದಿಕ್ಕೆ ಶುರುವಾಗಿಬಿಡುತ್ತೆ. ಎಲ್ಲಾ ಕಡೆಗಳಲ್ಲೂ ಕೂಡ ನಾನು ದರ್ಪ ತೋರ್ತಾ ಇದ್ದೆ, ಎಲ್ಲಾ ಕಡೆಗಳಲ್ಲೂ ಕೂಡ ನನ್ನ ಅಪ್ಪನ ಹೆಸರನ್ನ ಹೇಳ್ಕೊಂಡು ಓಡಾಡ್ತಾ ಇದ್ದೆ, ನನ್ನ ಅಪ್ಪ ಹಾಗೆ ಹೀಗೆ, ನಾನು ಅವ್ರ ಮಗ ಎನ್ನುವ ರೀತಿಯಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಬೇಕಾದಂತ ಕೆಲಸವನ್ನ ಮಾಡಿಸ್ಕೊಳ್ತಾ ಇದ್ದೆ, ಅಧಿಕಾರಿಗಳನ್ನ ಬಗ್ಸ್ತಾ ಇದ್ದೆ. ಆದ್ರೆ ಓರ್ವ ಟೋಲ್ ಸಿಬ್ಬಂದಿಯನ್ನ ನನಗೆ ಬಗ್ಸೋದಿಕ್ಕೆ ಸಾಧ್ಯ ಆಗ್ಲಿಲ್ವಲ್ಲ, ಟೋಲ್ ಸಿಬ್ಬಂದಿ ನೀನ್ ಯಾರ ಮಗ ಆದ್ರೆ ನನಗೇನು ಎನ್ನುವಂತ ಮಾತನ್ನ ಹೇಳಿಬಿಟ್ರಲ್ಲ ಅಂತೇಳಿ ಸಹಿಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕೆ ಹೇಳಿ ನಾನು ಆರಂಭದಲ್ಲಿ ಹೇಳಿದ್ನಲ್ಲ, V V I P syndrome ಎನ್ನುವಂತ ರೋಗ ತಲೆಯಲ್ಲಿ ಬಲವಾಗಿ ಕೂತಿತ್ತಲ್ಲ. ಹೀಗಾಗಿ ಆತ ಏನ್ ಮಾಡ್ತಾನೆ, ತನ್ನ ಪುಡಾಂಗ ಗೆಳೆಯರ ಬಳಗ ಇತ್ತಲ್ಲ, ಇಂಥವ್ರೆಲ್ಲರೂ ಹೇಗೆ ಗೊತ್ತಾ, ಈ ಗೆಳೆಯರು ತುಂಬಾ ಜನ ಈ ಸಹವಾಸ ದೋಷದಿಂದಲೇ ಹಾಳಾಗ್ತಾರೆ. ಈ ರಾಜಕಾರಣಿಗಳ ಮಕ್ಕಳು ಅಥವಾ ದೊಡ್ಡ ದೊಡ್ಡ ಅಧಿಕಾರಿಗಳ ಮಕ್ಕಳು. ಈ ಸುತ್ತಮುತ್ತ ಇರುವಂತವ್ರಿಗೆ ಮಾಡಕ್ಕೆ ಯಾವ ಕೆಲಸನೂ ಇರೋದಿಲ್ಲ, ಯಾವ ಎಜುಕೇಶನ್ ಇರೋದಿಲ್ಲ, ಏನೂ ಕೂಡ ಇರೋದಿಲ್ಲ. ಇವ್ರು ಹಿಂದೆ ಮುಂದೆ ಓಡಾಡ್ಕೊಂಡಿರೋದು, ಇವರಿಗೆ ಹೊಗಳು ಭಟ್ಟರಾಗಿ ಕೆಲಸ ಮಾಡ್ತಾ ಇರೋದು, ಇವ್ರು ಮಾಡಿದ್ದಕ್ಕೆಲ್ಲದಕ್ಕೂ ಕೂಡ ಜೈ ಅಂತ ಇರೋದು, ಇವ್ರು ಹಾಕಿದ್ದು ನಾಲ್ಕು ಮೂಳೆನ್ ತಿಂದ್ಕೊಂಡು ಇವ್ರು ಸುತ್ತಮುತ್ತ ಓಡಾಡ್ತಾ ಇರುವಂತವ್ರು. ಆ ದಾಂಡಿಗರು ಕೂಡ ಈ ಸಮರ್ಥ ಗೌಡ ಜೊತೆಗೆ ಬರ್ತಾರೆ. ಟೋಲ್ ಬೂತ್ ಒಳಗೆ ನುಗ್ಗಿ ಸಿಬ್ಬಂದಿ ಹೆಸರು ಸಂಗಪ್ಪ ಅಂತ ಹೇಳಿ ಅವರಿಗೆ ಮನಸ್ಸಿಗೆ ಬಂದ ಹಾಗೆ ಹೊಡೆದು ಬಿಡ್ತಾರೆ. ಕಪಾಳಕ್ಕೆ ಹೊಡೆದಿದ್ದಾರೆ, ಎಲ್ಲೆಲ್ಲಿ ಹಲ್ಲೆ ಮಾಡೋದಕ್ಕೆ ಸಾಧ್ಯವೋ ಎಲ್ಲ ಕಡೆಗಳಲ್ಲೂ ಕೂಡ ಹಲ್ಲೆ ಮಾಡಿಬಿಟ್ಟಿದ್ದಾರೆ. ಇವರೆಲ್ಲ ಯಾರ್ರೀ ಓರ್ವ ಟೋಲ್ ಸಿಬ್ಬಂದಿ ಮೇಲೆ ಹಲ್ಲೆಯನ್ನ ಮಾಡೋದಿಕ್ಕೆ? ಇದೇ ಕೆಲಸವನ್ನ ಜನಸಾಮಾನ್ಯರು ಮಾಡಿದ್ರೆ ಇಷ್ಟೊತ್ತಿಗಾಗ್ಲೇ ಕೇಸ್ ಆಗಿ ಎಫ್ ಐ ಆರ್ ಆಗಿ ಅವರು ಜೈಲನ್ನ ಕಾಣ್ತಾ ಇದ್ರು. ಆದ್ರೆ ಇಲ್ಲಿ ಹಾಗಾಗ್ಲಿಲ್ಲ. ಆ ವಿಚಾರಕ್ಕೆ ಈಗ ಬರ್ತೀನಿ. ಒಟ್ಟಾರೆಗೆ ಇಷ್ಟು ಆಯ್ತು.
ಇಷ್ಟಾದ್ಮೇಲೆ ಅಲ್ಲಿನ CCTv ದೃಶ್ಯ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗೋದಕ್ಕೆ ಶುರುವಾಗುತ್ತೆ. ಟೋಲ್ ಸಿಬ್ಬಂದಿಯನ್ನ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆಗ ಮಾಧ್ಯಮದವರು ಬಿಜೆಪಿಯ ನಾಯಕ, ಶಿಸ್ತಿನ ಪಕ್ಷ ಇದೆಯಲ್ಲ ಬಿಜೆಪಿ, ಆ ಬಿಜೆಪಿಯ ನಾಯಕ, ಮಾಜಿ ಶಾಸಕ, ಮುಂಚೆ ಜೆ ಡಿ ಎಸ್ ನಲ್ಲೂ ಕೂಡ ಇದ್ರು, ಆನಂತರ ಬಿಜೆಪಿಯಲ್ಲಿ ಗುರುತಿಸ್ಕೊಂಡಂತ ನಾಯಕ, ಆ ನಾಯಕನ ಬಳಿ ಮೈಕ್ ಹಿಡಿದು ಕೇಳ್ತಾರೆ, ಸಾರ್ ನಿಮ್ ಮಗ ಹಿಂಗ್ ಮಾಡಿದ್ರಲ್ಲ ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ. ಈ ಈ ಮಕ್ಕಳು ತುಂಬಾ ಸಂದರ್ಭದಲ್ಲಿ ಹಾಳಾಗೋದೇ ಇಂತಹ ಅಪ್ಪಂದ್ರಿಂದಾಗಿ. ಆ ಸಂದರ್ಭದಲ್ಲಿ ಮಗನನ್ನು ಬೈಬೇಕಾಗಿತ್ತು, ಮಗ ಮಾಡಿದ ತಪ್ಪು ಎನ್ನುವಂತ ಮಾತನ್ನು ಹೇಳಬೇಕಾಗಿತ್ತು. ಆದ್ರೆ viju gowda patil ಪ್ರಮುಖವಾದಂತ ನಾಯಕ, ಇವರೆಲ್ಲ ಹೇಗೆ ಜನಪ್ರತಿನಿಧಿಗಳಾದ್ರು, ಹೇಗೆ ಎರಡು ಲಕ್ಷ ಮೂರು ಲಕ್ಷ ಜನರನ್ನ ಪ್ರತಿನಿಧಿಸ್ತಾರೋ ಅಥವಾ ಒಂದು ವಿಧಾನಸಭಾ ಕ್ಷೇತ್ರವನ್ನ ಹೇಗೆ ಪ್ರತಿನಿಧಿಸ್ತಾರೋ ಗೊತ್ತಿಲ್ಲ. ಮಗನ ಬಗ್ಗೆ ಇವ್ರು ಏನ್ ಹೇಳಿದ್ರು ಗೊತ್ತಾ? ನನ್ನ ಮಗ ಕಾರಲ್ಲಿ ಬರ್ತಾ ಇದ್ದ, ಹೊಸ ಕಾರದು, ಆತ ಅಲ್ಲಿ ಟೋಲ್ ಕೇಳ್ತಾನೆ ನನ್ನ ಮಗನ ಹತ್ರನೇ. ಆಗ ನನ್ನ ಮಗ viju gowda patil ಮಗ ಅಂತ ಹೇಳ್ತಾನೆ. ಆದ್ರೆ viju gowda patil ಯಾರು ಅಂತ ಗೊತ್ತಿಲ್ಲ ಅಂತ ಟೋಲ್ ಸಿಬ್ಬಂದಿ ಹೇಳ್ತಾನೆ. ಆಗ ನನ್ನ ಮಗನಿಗೆ ಕೋಪ ಬರೋದು ಸಹಜ ಅಲ್ವಾ ಅಂತ ಮಾಧ್ಯಮದವರನ್ನೇ ಈ viju gowda patil ಎನ್ನುವಂತ ನಾಚಿಕೆ ಮಾನ ಮರ್ಯಾದಿಲ್ಲದಂತ ಬಂಡ ನಾಯಕ, ಅತಿ ಬಂಡ ನಾಯಕ ಪ್ರಶ್ನೆಯನ್ನ ಮಾಡ್ತಾರೆ. ಬಂಡ ಅಂತ ಹೇಳ್ಬೇಕಾಗುತ್ತೆ ಈ ಸಂದರ್ಭದಲ್ಲಿ. ನಾಚಿಕೆ ಮಾನ ಮರ್ಯಾದಿಲ್ಲದಂತ ನಾಯಕರು ಎಲ್ಲರೂ ಹೇಗೆ ಜನಪ್ರತಿನಿಧಿಗಳಾದ್ರೂ ಗೊತ್ತಿಲ್ಲ. ಮಗನನ್ನ ಆ ರೀತಿಯಾಗಿ ಸಮರ್ಥನೆ ಮಾಡ್ಕೊಳ್ತಾರೆ. ಇವ್ರ ಹೆಸರು ಗೊತ್ತಿಲ್ಲ ಅಂತ ಟೋಲ್ ಸಿಬ್ಬಂದಿ ಹೇಳಿದ್ರೆ ಟೋಲ್ ಸಿಬ್ಬಂದಿಗೆ ಹೋಗಿ ಹಲ್ಲೆ ಮಾಡೋದು ಸರಿ ಅಂತೆ. ಎಂತಹ ಮನಸ್ಥಿತಿ ನಾಯಕರು ಇವರೆಲ್ಲ ಅಂತ ಹೇಳಿ ಏನ್ ಹೇಳಬೇಕು ಗೊತ್ತಿಲ್ಲ. ಈ ರೀತಿಯಾಗಿ ಮಗನನ್ನ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಅಥವಾ ಮೂರನ್ನು ಬಿಟ್ಟು ಸಮರ್ಥನೆ ಮಾಡ್ಕೊಳ್ತಿದ್ದಾರೆ ಈ viju gowda patil. ಆ ಸಂದರ್ಭದಲ್ಲಿ ಮಗನ ಬೈಬೇಕಾಗಿತ್ತು, ಮಗ ಮಾಡಿ ತಪ್ಪು ಅಂತ ಹೇಳ್ಬೇಕಾಗಿತ್ತು. ಯಾವಾಗ ಇದು ಕಾಂಟ್ರವರ್ಸಿ ಆಯ್ತು, ಬೇರೆ ಬೇರೆ ರೂಪವನ್ನ ಪಡೀತು, ಈಗ ಹೇಳ್ತಿದ್ದಾರೆ viju gowda patil, ನನ್ನ ಮಗ ಮಾಡಿದ್ದು ತಪ್ಪು ಅಂತ ಆದ್ರೆ ನಾನು ಕ್ಷಮೆ ಕೇಳ್ತೀನಿ, ಆದ್ರೆ ನನಗೆ ಯಾಕೋ ತಪ್ಪು ಅಂತ ಅನಿಸ್ತಾ ಇಲ್ಲ, ಆತ viju gowda patil ಯಾರು ಅಂತ ಕೇಳ್ಬಿಟ್ಟ, ಆ ಕಾರಣಕ್ಕಾಗಿ ನನ್ನ ಮಗ ಅಲ್ಲಿ ಹೋಗಿಬಿಟ್ಟ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಏನ್ ಹೇಳಬೇಕು ಗೊತ್ತಿಲ್ಲ. ಇಷ್ಟು ಆದ್ಮೇಲೆ ಕಾಂಗ್ರೆಸ್ನ ನಾಯಕರು ಇದನ್ನ ಬಲವಾಗಿ ಖಂಡಿಸ್ತಾರಾ ಇಲ್ಲ, ಅಥವಾ ಈಗಿರೋದು ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ನಾಯಕನ ಮಗ ಮಾಡಿದ್ದು ಆ ಕಾರಣಕ್ಕಾಗಿ ಆದ್ರೂ ಒಂದು ಎಫ್ ಐ ಆರ್ ಆಗುತ್ತಾ ಅಥವಾ ಸುಮೋಟೋ ಕೇಸನ್ನ ದಾಖಲಿಸ್ಕೊಳ್ತಾರ ಪೊಲೀಸರು? ಇಲ್ಲ. ಸಣ್ಣ ಪುಟ್ಟ ವಿಚಾರಕ್ಕೆ ನಮ್ಮ ರಾಜ್ಯದಲ್ಲಿ ಕೇಸ್ ದಾಖಲಾಗುತ್ತೆ, ಎಫ್ ಐ ಆರ್ ಆಗುತ್ತೆ, ಅರೆಸ್ಟ್ ಮಾಡ್ಲಾಗುತ್ತೆ. ಯಾವುದೋ ಒಂದು ಹೇಳಿಕೆ ಕೊಟ್ಟರು ಎನ್ನುವ ಕಾರಣಕ್ಕಾಗಿ ಅಥವಾ ಇನ್ನೊಂದು ಯಾವುದೋ ಸಣ್ಣ ಗಲಾಟೆಯ ಕಾರಣಕ್ಕಾಗಿ ಅಥವಾ ಬೇರೆ ಬೇರೆ ವಿಚಾರಗಳ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ನಮ್ಮಲ್ಲಿ ಎಫ್ ಐ ಆರ್ ಆಗುತ್ತೆ, ಮನೆಗೆ ಹೋಗಿ ನೋಟಿಸ್ ಅನ್ನ ಕೊಡ್ತಾರೆ, ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಇಂಥದ್ದೆಲ್ಲವೂ ಕೂಡ ಆಗತ್ತೆ. ಆದ್ರೆ ಈ ವಿಚಾರದಲ್ಲಿ ಟೋಲ್ ಸಿಬ್ಬಂದಿ ದೂರು ಕೊಟ್ಟಿಲ್ಲ. ಟೋಲ್ ಸಿಬ್ಬಂದಿ ಹೇಳಿದ್ದಾರೆ ನನಗೆ ಜಾಸ್ತಿ ಹಾನಿಯಾಗಿಲ್ಲ, ನಾನು ದೂರು ಕೊಟ್ಟಿಲ್ಲ ಅಂತ. ಯಾಕೆ ದೂರು ಕೊಟ್ಟಿಲ್ಲ ನೀವು ಅರ್ಥ ಮಾಡ್ಕೊಳ್ಳಿ. ಈಗಾಗಲೇ ಟೋಲ್ ಸಿಬ್ಬಂದಿಗೆ ಹೇಗೆ ಬಾಯಿ ಮುಚ್ಚಬೇಕು, ಹೇಗೆ ಎದುರಿಸಬೇಕು, ಬೆದರಿಸಬೇಕು ಎಲ್ಲವನ್ನು ಕೂಡ ಮಾಡಿ ಆಗಿರುತ್ತೆ. ಹೀಗಾಗಿ ಟೋಲ್ ಸಿಬ್ಬಂದಿ ದೂರು ಕೊಡುವಷ್ಟು ಧೈರ್ಯವನ್ನ ಮಾಡಿಲ್ಲ, ಹೀಗಾಗಿ ಅವ್ರು ಸುಮ್ಮನೆ ಇದ್ದಾರೆ. ಹೀಗಾದಾಗ ಏನಾಗಬೇಕು? CCTv ಫುಟೇಜ್ ಆಧಾರದ ಮೇಲೆ ಪೊಲೀಸರು ಸುಮೋಟೋ ಕೇಸನ್ನ ದಾಖಲಿಸಿಕೊಳ್ಬೇಕಾಗಿತ್ತು. ನ್ಯಾಷನಲ್ ಮೀಡಿಯಾಗಳಲ್ಲಿ ದಿನಂಪ್ರತಿ ಸುದ್ದಿ ಆಗ್ತಿದೆ, ಪ್ರತಿಯೊಬ್ಬರು ಕೂಡ ಬಾಯಿ ಬಡ್ಕೊಳ್ತಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಇಷ್ಟೆಲ್ಲ ಆದರೂ ಕೂಡ ದಪ್ಪ ಚರ್ಮದ ಪೊಲೀಸರು ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ, ಒಂದು ಸುಮೋಟೋ ಕೇಸ್ ದಾಖಲಾಗಿಲ್ಲ. ಈ ರಣ ಹೇಡಿ ಇದ್ದಾನಲ್ಲ ಸಮರ್ಥಗೌಡ, ನಾಚಿಕೆ ಮಾನ ಮರ್ಯಾದೆ ಬಿಟ್ಟಂತ ನಾಯಕ ಇದ್ದಾನಲ್ಲ, ಯುವ ನಾಯಕ ಅಂತ ಹೇಳ್ಕೊಳ್ತಾನಲ್ಲ, ಆತನ ವಿರುದ್ಧ ಇಲ್ಲಿಯವರೆಗೂ ಕೂಡ ಯಾವುದೇ ಕ್ರಮವೂ ಕೂಡ ಆಗಿಲ್ಲ. ನೀವು ಯೋಚನೆ ಮಾಡಿ, ಆತನ ಪ್ಲೇಸ್ನಲ್ಲಿ ಜನಸಾಮಾನ್ಯರು ಇದ್ದಿದ್ರೆ ಅಥವಾ ಜನಸಾಮಾನ್ಯರು ಯಾರಾದ್ರೂ ಹೋಗಿ ಹೀಗೆ ಹಲ್ಲೆ ಮಾಡಿದ್ರೆ ಪೊಲೀಸರು ಸುಮ್ಮನೆ ಇರ್ತಾ ಇದ್ರೆ ಸಾಧ್ಯವೇ ಇಲ್ಲ. ಇಷ್ಟೊತ್ತಿಗಾಗಲೇ ಪ್ರಕರಣ ದಾಖಲಾಗ್ತಿತ್ತು, ಅರೆಸ್ಟ್ ಅನ್ನು ಕೂಡ ಮಾಡ್ಲಾಗ್ತಿತ್ತು. ಆದ್ರೆ ಈ ಪ್ರಕರಣದಲ್ಲಿ ಅಂಥದ್ದು ಯಾವುದೂ ಕೂಡ ಆಗಿಲ್ಲ. ಇದು ನಮ್ಮ ದೇಶದ ದುರಂತ ಅಲ್ಲದೆ ಮತ್ತಿನ್ನೇನು ಕೂಡ ಅಲ್ಲ. ಆ ಕಾರಣಕ್ಕಾಗಿ ನಾನು ಹೇಳ್ತಾ ಇದ್ದಿದ್ದು, ನಮ್ಮ ದೇಶದಲ್ಲಿ ಮಾತ್ರ ಇಂಥದ್ದೆಲ್ಲವನ್ನೂ ಕೂಡ ನೋಡೋದಿಕ್ಕೆ ಸಾಧ್ಯ ಅಂತ ಹೇಳಿ. ಸದ್ಯಕ್ಕೆ ಈ ವಿಚಾರ ಬಹಳ ದೊಡ್ಡ ಮಟ್ಟಿಗೆ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಆಗ್ತಾ ಇದೆ. ಯಾವ್ಯಾವ ರೂಪವನ್ನು ಪಡಿತಾ ಹೋಗೋದಕ್ಕಾದ್ರೂ ನೋಡಬೇಕಾಗಿದೆ. ನನ್ನ ಪ್ರಕಾರ ಕಾಂಗ್ರೆಸ್ ನಾಯಕರು ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ದೊಡ್ಡ ಮಟ್ಟಿಗೆ ಆಕ್ಷೇಪವನ್ನು ಎತ್ತಬೇಕಿತ್ತು ಅಥವಾ ಆತನ ವಿರುದ್ಧ ಕೇಸ್ ದಾಖಲಾಗೋದಕ್ಕೆ ಒತ್ತಾಯಿಸಬೇಕಿತ್ತು. ಆದ್ರೆ ಅವರು ಮಾಡ್ತಾ ಇಲ್ಲ. ಯಾಕಂದ್ರೆ ಅವ್ರ ಮನೆಯಲ್ಲೂ ಕೂಡ ಇಂಥದ್ದೇ ಆಗೋದು. ಸದ್ಯ ಮಾಧ್ಯಮಗಳಲ್ಲಿ ಮಾತ್ರ ಈ ವಿಚಾರ ವಿಪರೀತವಾಗಿ ಸದ್ದು ಮಾಡ್ತಾ ಇದೆ. ನೋಡೋಣ ಎಲ್ಲಿವರೆಗೆ ಹೋಗಿಬಿಡುತ್ತೆ ಅಂತ ಹೇಳಿ. ಆದ್ರೆ ನಮ್ಮ ದೇಶದ ಹಣೆ ಬರಹ ಅಥವಾ ದುರಂತ ಏನಪ್ಪಾ ಅಂದ್ರೆ, ಇಷ್ಟೆಲ್ಲ ಆಯ್ತಲ್ಲ, ಹಾಗಂತೇಳಿ ಮುಂದಿನ ಚುನಾವಣೆಯಲ್ಲಿ viju gowda patilಗೆ ವಿರುದ್ಧ ಜನ ಏನಾದ್ರು ದಂಗೆ ಹೇಳ್ತಾರ ಅಥವಾ ಚುನಾವಣೆ ಸಂದರ್ಭದಲ್ಲಿ, ಅಥವಾ ಅವ್ರಿಗೆ ಓಟ್ ಹಾಕೋದಿಲ್ಲ ಅಂತ ಹೇಳಿ ಏನ್ ಮಾಡ್ತಾರೆ? ಇಲ್ಲ. ನಮ್ಮ ಜನ ಹೇಗೆ ಅಂದ್ರೆ ಅಂಥವರನ್ನೇ ಮುಂದಿನ ಚುನಾವಣೆಯಲ್ಲೂ ಕೂಡ ಗೆಲ್ಲಿಸ್ತಾರೆ, ನಮ್ಮ ಶಾಸಕ ಅಂತೇಳಿ ಹೊತ್ತಿ ಮೆರೆಸುವಂತ ಕೆಲಸವನ್ನ ಮಾಡ್ತಾರೆ. ಮೊದಲು ನಮಗ್ ನಾವು ಉಕ್ಕೊಳ್ಬೇಕು, ನಾವು ಬದಲಾಗಬೇಕು. ಆಗ ಮಾತ್ರ ಈ ಜನಪ್ರತಿನಿಧಿಗಳು ಅಥವಾ ಇವರ ಮಕ್ಕಳು ಬದಲಾಗೋದಕ್ಕೆ ಸಾಧ್ಯ, ಅಥವಾ ಇವ್ರ ಬಗ್ಗೆ ನಾವು ಮಾತಾಡೋದಕ್ಕೆ ಸಾಧ್ಯ. ನಾವೇ ಬದಲಾಗಿಲ್ಲ, ನಾವೇ ಹೀಗಿದ್ದೀವಿ ಅಂದಾಗ ನಾವು ಈ ಜನಪ್ರತಿನಿಧಿಗಳಿಂದ ಇನ್ನೇನನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಹೇಳಿ. ಇಷ್ಟು ಬೆಳವಣಿಗೆ ಆಗಿದೆ. ಹಾಗೆ viju gowda patil ಹಾಗೆ ಮಗನ ವಿರುದ್ಧ ಈ ರೀತಿಯಾದಂತಹ ಆರೋಪ ಕೇಳಿ ಬರ್ತಾ ಇರೋದು ಅಥವಾ ಈ ರೀತಿಯಾದಂತಹ ಪುಂಡಾಟಿಕೆಯನ್ನ ಮೆರೆತಿರೋದು ಪ್ರಥಮ ಬಾರಿಗಲ್ಲ. viju gowda patil ಮಗ ಅಕ್ಷರಶಃ, ಅಂದ್ರೆ ಮಾಜಿ ಶಾಸಕರ ಮಗ ಅಕ್ಷರಶಃ ರೌಡಿ ರೀತಿಯಲ್ಲೇ ವರ್ತಿಸ್ತಾ ಇದ್ದಾರೆ. ಆದ್ರೆ ಆತನ ವಿರುದ್ಧ ಇಲ್ಲಿಯವರೆಗೆ ಯಾವುದೇ ಕ್ರಮವೂ ಕೂಡ ಆಗ್ತಾ ಇಲ್ಲ. ನನ್ನ ಪ್ರಕಾರ ಇಷ್ಟೊತ್ತಿಗಾಗಲೇ ಒಂದು ರೌಡಿ ಶೀಟರ್ ಅನ್ನ ಆತನ ವಿರುದ್ಧ ಓಪನ್ ಮಾಡಬೇಕಾಗಿತ್ತು. ಆಗ ಮಾತ್ರ ಇಂಥವರು ದಾರಿಗೆ ಬರೋದಿಕ್ಕೆ ಸಾಧ್ಯ. ಇಲ್ಲ ಅಂತ ಆಗ್ಬಿಟ್ರೆ ಇಂಥವರಿಂದ ಇನ್ನು ಯಾವ್ಯಾವ ಕೃತ್ಯಗಳಾಗ್ಬಿಡುತ್ತೋ, ಇನ್ನು ಏನೇನು ಕ್ರೈಮ್ಗಳನ್ನ ಎಸಗ್ತಾರೋ, ಎಷ್ಟರ ಮಟ್ಟಿಗೆ ಜನರನ್ನ ಹೆದರ್ಸಿ ಬೆದರಿಸಿಟ್ಕೊಳ್ತಾರೋ ಗೊತ್ತಿಲ್ಲ. ಇನ್ನು ಅಧಿಕಾರಿಗಳಿಗೆ ಯಾವ ರೀತಿ ಧಮಕಿ ಹಾಕ್ತಾರೋ, ಬೆದರಿಕೆಯನ್ನ ಹಾಕ್ತಾರೋ ಏನು ಕೂಡ ಗೊತ್ತಿಲ್ಲ. ಇನ್ನು ಬಹಳ ಬೇಸರದ ಸಂಗತಿ ಏನಪ್ಪಾ ಅಂದ್ರೆ, ನೀವು ಯೋಚನೆ ಮಾಡಿ, ದಿನಕ್ಕೆ ಐವತ್ತು ರೂಪಾಯಿ ನೂರು ರೂಪಾಯಿ ದುಡಿಯುವಂಥವ್ರೆ ಈ ರಸ್ತೆಯಲ್ಲಿ ಹೋಗುವ ಸಂದರ್ಭದಲ್ಲಿ ಟೋಲ್ ಕಟ್ಟಿ ಓಡಾಡ್ತಾರೆ. ನಾವು ಟೋಲ್ ಕಟ್ಟಲ್ಲ ಹಾಗೆ ಹೀಗೆ ಅಂತೇಳಿ ನಕ್ರ ಮಾಡೋದಿಲ್ಲ ಅಥವಾ ಆಕ್ಷೇಪವನ್ನು ಎತ್ತೋದಿಲ್ಲ, ಶಿಸ್ತಾಗಿ ಟೋಲನ್ನ ಕಟ್ಟಿ ಓಡಾಡ್ತಾರೆ. ಐವತ್ತು ನೂರು ರೂಪಾಯಿ ದುಡಿಯುವಂಥವ್ರೆ. ಅಲ್ಲಿದ್ದಂಥ ಟೋಲ್ ಫೀ ಎಷ್ಟು ಗೊತ್ತಾ? ಅರವತ್ತು ರೂಪಾಯಿ. ಇವರ ಅಪ್ಪ ಕಳೆದ ಚುನಾವಣೆಯಲ್ಲಿ ಘೋಷಣೆ ಮಾಡ್ಕೊಂಡಂತ ಆಸ್ತಿ ಎಷ್ಟು ಗೊತ್ತಾ? ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಇಲ್ಲಿಗಲ್ ಆಗಿ ಬೇಕಾದಷ್ಟು ಇರುತ್ತೆ ಬಿಡಿ, ಲೀಗಲ್ ಆದಂತ ಆಸ್ತಿ ಬರೋಬ್ಬರಿ ಹತ್ತೊಂಬತ್ತು ಕೋಟಿ ರೂಪಾಯಿ ಆಸ್ತಿಯನ್ನ ಘೋಷಣೆ ಮಾಡ್ಕೊಂಡಿದ್ದಾರೆ. ಹತ್ತೊಂಬತ್ತು ಕೋಟಿ ಆಸ್ತಿಯ ಒಡೆಯನ ಮಗನಿಗೆ ಅರವತ್ತು ರೂಪಾಯಿ ಟೋಲನ್ನ ಕಟ್ಟೋದಿಕ್ಕೆ ಸಾಧ್ಯ ಆಗಿಲ್ಲ. ಜನಸಾಮಾನ್ಯರು ಕಟ್ತಾರೆ ಟೋಲನ್ನ, ಐವತ್ತು ರೂಪಾಯಿನ ಅರವತ್ತು ರೂಪಾಯಿನ ನೂರ ಇನ್ನೂರ ಮುನ್ನೂರ ಇದ್ರೆ. ಆದ್ರೆ ಈ ಮನುಷ್ಯನಿಗೆ, ಮಾಜಿ ಶಾಸಕನ ಮಗನಿಗೆ ಯುವ ನಾಯಕ ಅಂತ ಕರ್ಸ್ಕೊಳ್ಳುವಂಥವನಿಗೆ ಒಂದು ಅರವತ್ತು ರೂಪಾಯಿ ಟೋಲ್ ಕಟ್ಟುವಂತ ಯೋಗ್ಯತೆ ಇಲ್ಲ. ಇಂಥವರೆಲ್ಲ ಜನಪ್ರತಿನಿಧಿಗಳು. ಇನ್ನೊಂದು ಕಡೆ ನಮ್ಮ ಬಿಜೆಪಿ ನಾಯಕರು ಮಾತೆತ್ತಿದ್ರೆ ಹೇಳ್ತಿರ್ತಾರೆ, ನಮ್ಮ ಶಿಸ್ತಿನ ಪಕ್ಷ, ನಮ್ದು ಆ ರೀತಿಯಾದಂಥ ಪಕ್ಷ, ಅದ್ಭುತ ಪಕ್ಷ ಅಂತ ಹೇಳಿ. ಆದ್ರೆ ನಾಚಿಕೆ ಮಾನ ಮರ್ಯಾದೆ ಬಿಟ್ಟಂಥವರು ಈ ಮಾಜಿ ಶಾಸಕನ ಮಗ ಪುಂಡಾಟಿಕೆಯನ್ನ ಮೆರೆದ್ರೂ ಕೂಡ ಪಾರ್ಟಿಯಿಂದ ಹೊರಹಾಕುವಂತ ಕೆಲಸ, ಪಕ್ಷದಿಂದ ಶಿಸ್ತು ಕ್ರಮ ತೆಗೆದುಕೊಳ್ಳುವಂತ ಕೆಲಸ ಅಂಥದ್ದೇನು ಕೂಡ ಆಗ್ತಾ ಇಲ್ಲ. ಎಲ್ಲರೂ ಒಂದೇ ಇವರು. ಅಂದ್ರೆ ಹೊರಗಡೆ ಮಾತ್ರ ನಾವು ಶಿಸ್ತು, ಮಣ್ಣು ಮಸಿ, ಇಲ್ಲಿ ಒಳಗಡೆ ಮಾತ್ರ ಮಾಡೋದು ಇಂಥ ಅನಾಚಾರಗಳನ್ನ. ಮುಂದುಗಡೆ ನಿಮ್ಗೆ ಏನಿಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ.